ಹಿಂದಿನ ಸಾಮಾನ್ಯ ಕನ್ನಡ ಮತ್ತು ಕಡ್ಡಾಯ ಕನ್ನಡ ಪರೀಕ್ಷೆಗಳಲ್ಲಿ ಕೇಳಲಾಗಿರುವ ನುಡಿಗಟ್ಟುಗಳು: ಬೆವರು ಸುರಿಸು, ಕಷ್ಟಪಡು, ಅಂಗೈ ನೆಲ್ಲಿಕಾಯಿ, ಹತ್ತಿರದಲ್ಲೇ ಇರುವುದು, ಕನ್ನಡಿಯೊಳಗಂಟು, ಅಲಭ್ಯವಾದುದು, ಎತ್ತಿದವರ ಕೈಗೂಸು, ಸ್ವಂತ ಬುದ್ಧಿ ಇಲ್ಲದವ, ನಖಶಿಖಾಂತ, ಸಂಪೂರ್ಣ, ಕರತಲಾಮಲಕ, ಚೆನ್ನಾಗಿ ತಿಳಿದುಕೊಂಡದ್ದು, ಹೆಗಲು ಕೊಡು, ಸಹಾಯ ಮಾಡು, ಭೂಮಿಗೆ ಭಾರ, ನಿಷ್ಪ್ರಯೋಜಕ, ಬಿಳಿಯಾನೆ, ನಿರುಪಯುಕ್ತ, ಭಾರಿ ಖರ್ಚಿನ ಹುದ್ದೆ, ಕಣ್ತೆರೆಯುವುದು, ಜ್ಞಾನೋದಯವಾಗುವುದು, ಕೈಕಚ್ಚು, ನಷ್ಟವಾಗು, ಚಾಪೆ ಕೆಳಗೆ ತೂರು, ಬುದ್ಧಿವಂತಿಕೆ ತೋರು, ಎಳೆ ನಿಂಬೆಕಾಯಿ, ಅನನುಭವಿ, ಉಗುರು ಕಡಿ, ಚಿಂತಾಕ್ರಾಂತನಾಗು, ಬೆಣ್ಣೆ ಹಚ್ಚು, ಹೊಗಳುವುದು, ಮೂಗು ದಾರ ತೊಡಿಸು, ಹತೋಟಿಯಲ್ಲಿಡು, ಏತಿ ಎಂದರೆ ಪ್ರೀತಿಯನ್ನು, ಹೇಳಿದ್ದಕ್ಕೆ ವಿರುದ್ಧವಾಗಿ ಹೇಳು, ಸೆರಗಿನಲ್ಲಿ ಗಂಟು ಹಾಕಿಕೊಳ್ಳು, ಜ್ಞಾಪಕದಲ್ಲಿಟ್ಟುಕೊಳ್ಳು, ಗಾಳಿಗೆ ತೂರು, ತಿರಸ್ಕರಿಸು, ಕೆಂಡಕಾರು, ಸಿಟ್ಟಾಗು, ಹಿತ್ತಾಳೆ ಕಿವಿ, ಚಾಡಿ ಮಾತನ್ನು ಕೇಳುವುದು, ಅಧಿಕ ಪ್ರಸಂಗ ಮಾಡು, ತನಗೆ ಸಂಬಂಧವಿಲ್ಲದ ವಿಷಯದಲ್ಲಿ ಭಾಗವಹಿಸು, ಕಿವಿ ನೆಟ್ಟಗಾಗು, ಕುತೂಹಲ ಹೆಚ್ಚಾಗು, ಎಂಜಲು ಕೈಯಲ್ಲಿ ಕಾಗೆ ಓಡಿಸದವ ಜಿಪುಣ, ಮೈ ಬಗ್ಗಿಸು, ಶ್ರಮಪಡು, ಹೊಟ್ಟೆಗೆ ಹಾಕಿಕೊ, ಕ್ಷಮಿಸು, ಎದೆತಟ್ಟಿ ಹೇಳು, ಧೈರ್ಯದಿಂದ ಹೇಳು, ಗಗನ ಕುಸುಮ, ಕೈಗೆ ಎಟುಕದ್ದು, ತಿರುಕನ ಕನಸು, ನನಸಾಗದ ಇಚ್ಛೆ, ಅರೆದು ಕುಡಿ, ಚೆನ್ನಾಗಿ ತಿಳಿಯುವಂತೆ ಹೇಳು, ಅಜ್ಜಿ ಕತೆ, ಸುಳ್ಳಿನ ಕತೆ, ಅಳಿಲು ಸೇವೆ, ನಿಷ್ಠೆಯಿಂದ ಮಾಡುವ ಸ್ವಲ್ಪ ಸೇವೆ, ಅಂಗೈಯಲ್ಲಿ ಅರಮನೆ, ಹೆಚ್ಚು ಬಯಕೆ, ಅನ್ನ ಕಿತ್ತುಕೋ, ಜೀವನ ಮಾರ್ಗ ಕೆಡಿಸು, ಉಂಡ ಮನೆಗೆ ಎರಡು ಬಗೆ, ದ್ರೋಹ ಬಗೆಯುವುದು, ಎಳ್ಳು ನೀರು ಬಿಡು, ಶಾಶ್ವತವಾಗಿ ಮರೆತು ಬಿಡು, ಎತ್ತಿದ ಕೈ, ಬುದ್ಧಿವಂತ, ಎದೆ ತಟ್ಟು, ಧೈರ್ಯದಿಂದ ಹೇಳು, ಎದೆ ತುಂಬಿ ಬರು, ಭಾವೋದ್ವೇಗ ಉಂಟಾಗು, ಓಬಿರಾಯನ ಕಾಲ, ಹಳೆಯ ಕಾಲ, ಒಡಕು ಬಾಯಿ, ಬುದ್ಧಿಯಿಲ್ಲದೆ ಮಾತನಾಡುವುದು, ಕಂತೆ ಪುರಾಣ, ಬೇಡವಾದ ವಿಚಾರ, ಕೈ ಬಿಸಿ ಮಾಡು, ಲಂಚ ಕೊಡು, ಕಣ್ಣು ತೆರೆಸು, ಜ್ಞಾನೋದಯವಾಗು, ಕಣ್ಣಿಗೆ ಹಬ್ಬ, ಬಹಳ ಸಂತೋಷ, ಕೈ ಸುಡು, ನಷ್ಟವಾಗು, ಕೈ ತೊಳೆ, ಕೆಲಸ ಮಾಡಿ ಮುಗಿಸು, ಕಣ್ಣಿಗೆ ಮಣ್ಣೆರಚು, ಮೋಸ ಮಾಡು, ಕಿವಿ ಕಚ್ಚು, ಚಾಡಿ ಹೇಳು, ಒಗ್ಗರಣೆ ಹಾಕು, ಇಲ್ಲದಿರುವುದನ್ನು ಬೆರೆಸಿ ಹೇಳುವುದು, ಎಳೆ ನಿಂಬೆ, ಅನುಭವ ಇಲ್ಲದವನು, ಏಳು ಕೆರೆ ನೀರು ಕುಡಿದವನು, ತುಂಬ ಅನುಭವಿ, ಕಟ್ಟಿಟ್ಟ ಬುತ್ತಿ, ಅನುಭವಿಸಲೇಬೇಕಾಗಿರುವುದು, ಕಗ್ಗಂಟು, ಬಗೆಹರಿಸಲಾಗದ ಸಮಸ್ಯೆ, ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ, ಪಕ್ಷಪಾತ ಮಾಡುವುದು.